ತಿರುವಣ್ಣಾಮಲೈಗೆ ನೀವು ಬರ್ಬೇಕನ್ಕೊಂಡ್ರೆ ಆಗಲ್ವಂತೆ, ಅದನ್ನ ಶಿವನ ಅನುಗ್ರಹ ಇರ್ಬೇಕಂತೆ. ಅದೇ ರೀತಿ ತಿರುವಣ್ಣಾಮಲೈಗೆ ಒಂದ್ಸಾರಿ ನೀವು ಹೋಗಿ ಬಂದ್ಮೇಲೆ ಚಿತ್ರಗುಪ್ತ ನಿಮ್ಮ ಆ, ಪಾಪ ಪುಣ್ಯದ ಮೇಲೆ ಒಂದು ಗೆರ್ರೆ ಎಳಿತಾನಂತೆ, ಇವನು ತಿರುವಣ್ಣಾಮಲೈಗೆ ಬಂದಿದ್ದಾನೆ ಅಂತ. ಅಷ್ಟೊಂದು ಪ್ರಸಿದ್ಧವಾದಂಥ ಸ್ಥಳ ತಿರುವಣ್ಣಾಮಲೈ. ಬನ್ನಿ ಹೋಗಿ ಬರೋಣ, ಎಲ್ಲ ಹೇಗಿದೆ ನೋಡ್ಕೊಂಬರೋಣ. ಇಲ್ಲಿ ಹೊಸೂರಿಂದ ಹೋಗ್ತಾ ಇದೀವಿ. ಹೊಸೂರಿಂದ ನೂರೈವತ್ತು ರೂಪಾಯಿ ಚಾರ್ಜ್ ಒಬ್ರಿಗೆ, ಹೋಗಕ್ಕೆ ಮಾತ್ರ, ಬರೋಕ್ಕಿಲ್ಲ. ಬರೋಕ್ಕೆ ಸಪ್ರೇಟ್, ಹೋಗಕ್ಕೆ ಸಪ್ರೇಟು. ನೂರೈವತ್ತು ರೂಪಾಯಿ ಒಂದು ಒಬ್ರಿಗೆ ಚಾರ್ಜು. ಮತ್ತೆ ಅಲ್ಲಿ ಹೋಗಿ ನೋಡೋಣ ಹೆಂಗೆ ಹೆಂಗೆ ಏನೇನು ಯಾವ ಥರ ಎಲ್ಲ ಇದೆ ಅಂತ. ನೋಡಿ, ನೀವು ನೋಡ್ತಾ ಇರ್ಬೋದು, ಆ, ಕಾಣಿಸ್ತಾ ಇದೆ. ಅದನ್ನ ಕಾಣಿಸ್ತಾ ಇದೆಯಲ್ಲ ಬೆಟ್ಟ, ಅದೇ ತಿರುವಣ್ಣಾಮಲೈ ಬೆಟ್ಟ. ಒಂದ್ ಕಡೆ ಲಾಸ್ಟ್ ಟೈಮು ಒಂದ್ಸಾರಿ ಬೆಟ್ಟ ಕುಸ್ದಿತ್ತು, ಮೇಲ್ಗಡೆಯಿಂದ ಕಲ್ಲೆಲ್ಲ ಉದುರಿತ್ತಲ್ಲ ನೋಡಿ, ಇನ್ನೂ ಆ ಮಾರ್ಕ್ಸ್ ಹಂಗೆ ಇದೆ ಆ ಬೆಟ್ಟದಲ್ಲಿ ಕಾಣ್ತಾ ಇದೆ. ಇನ್ನೂ ಅದೆಲ್ಲ ಫುಲ್ಲು ಹುಲ್ಲೆಲ್ಲ ಬೆಳಿಬೇಕು, ಫಿಲ್ ಆಗಬೇಕು ಅಂದ್ರೆ ಇನ್ನೂ ಸ್ವಲ್ಪ ಟೈಮ್ ತಗೊಬೋದು ಮೋಸ್ಟ್ಲಿ. ಹಂಗಾಗಿ ಕ್ಲೀನಾಗಿ ಕಾ ನಿಮಗೆ ವಿಸ ವಿಡಿಯೋದಲ್ಲಿ ಕಾಣಿಸ್ತಾ ಇದೆ. ಒಂದು ನಿಮಿಷ ಕಾಣಿಸ್ತಾ ಇದೆ ನೋಡಿ. ಈಗ ಫುಲ್ಲು ಬೆಟ್ಟ ಕುಸ್ಕಿ ಒಂದು ಸ್ವಲ್ಪ ಕಲ್ಲುಗಳೆಲ್ಲ ಅಲ್ಲಿಂದ ಮೇಲೆಯಿಂದ ಕೆಳಗಡೆ ಮನೆಗಳಿದಾವೆ ಅಲ್ಲಿವರೆಗೂ ಉರುಳ್ಕೊಂಬಂದ್ಬಿಟ್ಟಿತ್ತು. ಆ ಟೈಮಲ್ಲಿ ನಿಮಗೂ ಗೊತ್ತಿರುತ್ತೆ ಅನ್ಕೊಂತೀನಿ, ಗೊತ್ತಿಲ್ಲ ಅಂದ್ರೆ ನೋಡಿ ಒಂದ್ಸಾರಿ ನೋಡಿ ಯಾವ ಥರ ಒಂದು ತಿರುವಣ್ಣಾಮಲೈ ಒಂದು ಅಪ್ಪ ನಾವು ಎಲ್ಲರೂ ಕೋಟ್ಯಾಂತರ ಜನ ಲಕ್ಷಾಂತರ ಜನ ಭಕ್ತರು ಹೋಗಿ ಪ್ರದಕ್ಷಿಣೆ ಮಾಡ್ತಾರಲ್ಲ. ಏನ್ ತಿರುವಣ್ಣಾಮಲೈ ಇಲ್ಲೇನಾ ಅಂತ ಕೇಳ್ತಾ ಇದ್ದೀರಾ? ಇಲ್ಲ, ತಿರುವಣ್ಣಾಮಲೈ ಇನ್ನೂ ಒಂದು ಐದಾರು ಕಿಲೋಮೀಟರ್ ಇದೆ ಒಳಗಡೆ. ಆದರೆ ಈ ಪೌರ್ಣಮಿ ದಿವಸ ಯಾರನ್ನೂ ಕೂಡ ಯಾವ ಬಸ್ಸನ್ನು ಅವರು ಒಳಗಡೆ ಅಲೋ ಮಾಡೋದಿಲ್ಲ. ಇಲ್ಲಿಗೆ ಲಾಸ್ಟ್ ಆಗುತ್ತೆ ಬಸ್ಗಳು ಬರೋದಾಗ್ಲಿ. ಮತ್ತು ಇಲ್ಲಿಂದ ಇಳಿದು ದೇವಸ್ಥಾನ ಹತ್ರ ಹೋಗೋರು ಆಟೋದಲ್ಲಿ ಹೋಗ್ಬೋದು, ಇಲ್ಲ ನಡ್ಕೊಂಡು ಹಂಗೆ ಬೆಟ್ಟ ಪ್ರದಕ್ಷಿಣೆ ಮಾಡೋಕ್ಕೆ ಇನ್ನು ಸ್ವಲ್ಪ ಮು ದೂರದಲ್ಲೇ ದಾರಿ ಇದೆ, ಅಲ್ಲಿವರೆಗೂ ನಡ್ಕೊಂಡು ಹೋಗೋರು ಅಲ್ಲಿವರೆಗೂ ನಡ್ಕೊಂಡು ಹೋಗ್ತಾರೆ. ಯಾಕಂದರೆ ಈ ತುಂಬ ಸಾವಿರಾರು ಜ ಸಂಖ್ಯೆ ಲಕ್ಷಾಂತರ ಜನ ಬರ್ತಾರೆ. ಒಳಗಡೆ ಹೋದರೆ ಬಸ್ಗಳು ಒಳಗಡೆ ಹೋದರೆ ಈಚೆ ಬರೋಕ್ಕಾಗಲ್ಲ. ಜನಗಳಿಗೂ ತುಂಬ ಅಲ್ಲಿ ಪ್ರದಕ್ಷಿಣೆ ಮಾಡುವಂಥ ಜಾಗದಲ್ಲೇ ಆ ರೋಡಲ್ಲೇ ಹೋಗಬೇಕು ಬಸ್ಗಳು, ಈ ಕಡೆ ಬೆಂಗಳೂರಿಂದ ಹೋಗೋ ಬಸ್ಗಳು. ಹಂಗಾಗಿ ಹೋಗೋರ್ಗು ಬರೋರ್ಗು ತೊಂದರೆನೂ ಆಗುತ್ತೆ.
ಹ್ಮ್ ಹ್ಮ್ ಅದೇ ಜನಗಳು ಹೋಯ್ತಾರೆ, ಸುತ್ತಾ ಇರೋದಕ್ಕ ಜನ.
ಅದು ಅಲ್ಲದೆ ಟ್ರಾಫಿಕ್ಕು ಅಂತ ಹೇಳ್ಬಿಟ್ಟು ಅವ್ರು ಇಲ್ಲಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಈ ಕಡೆಯಿಂದಲ್ಲ, ಈ ತಿರುವಣ್ಣಾಮಲೈಗೆ ಯಾವ್ಯಾವ ರೂಟ್ಸ್ ಬರ್ತವೆ ಒಳಗಡೆ ಆ ರೂಟಲ್ಲೆಲ್ಲ ಹೀಗೆ ಐದು ಕಿಲೋಮೀಟ್ರ್ ಒಳಗಡೆನೆ ಅದನ್ನು ಅಲ್ಲಿಗೆ ಬಸ್ಗಳನ್ನೆಲ್ಲ ಸ್ಟಾಪ್ ಮಾಡಿಸ್ಬಿಟ್ಟು ಅಲ್ಲಿಂದ ನಡ್ಕೊಂಡು ಹೋಗ್ಬೋದು, ಇಲ್ಲ ಆಟೋನ ಆಟೋದಲ್ಲೂ ಕೂಡ ಹೋಗ್ಬೋದು.
ಅದೇ ಬೆಟ್ಟ.
ಬಂದ್ವಿ ನಾವು ಅದೇ ಟೈಮ್ಗೆ ತುಂಬ ಹೊಟ್ಟೆನೂ ಹಸಿತಾಯಿತ್ತು.
ಅಲ್ಲಿ ಯಾರೋ ಸೆಂಟ್ರಾಗೆ ಬಿಟ್ಟಾರ.
ಹಾಗೆ ಇಲ್ಲಿ ಒಂದು ಕಡೆ ಅನ್ನದಾನ ಮಾಡ್ತಾಯಿದ್ರು. ಸರಿ ಅಂದ್ಬಿಟ್ಟು ಪ್ರಸಾದ ಆ ಥರ ಈಸ್ಕೊಂಡು ತಿಂದ್ಬಿಟ್ಟು ಹೋಗೋಣ ಅಂತಂದ್ಬಿಟ್ಟು ಬಂದು ಕ್ಯೂವಲ್ಲಿ ನಿಂತ್ಕೊಂಡ್ವಿ. ತುಂಬ ಜನ ಬರೋರು ಬರೋರು ಬರೋರೆಲ್ಲ ಹಂಗೆ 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 ಬಂದು ಕ್ಯೂವಲ್ಲಿ ನಿಂತ್ಕೊತಾಯಿದ್ರು. ನಾವು ಕೂಡ ಬಂದು ನಿಂತ್ಕೊಂಡ್ವಿ. ತುಂಬ ಹೊಟ್ಟೆ ಬೇರೆ ಹಸಿವಾಗ್ತಾಯಿತ್ತು ಹಂಗಾಗಿ. ಮತ್ತು ಇಲ್ಲಿಂದ ದೇವಸ್ಥಾನ ಹತ್ರಕ್ಕೆ ಆಟೋಗೆ ನೂರು ರೂಪಾಯಿ ಇಸ್ಕೊತಾರೆ ಒಬ್ರಿಗೆ. ಏನು ಅಷ್ಟೊಂದಾ ಅಂತಂದರೆ ಹೌದು, ಅವರು ಸಿಟಿನೆಲ್ಲ ಅವಾಯ್ಡ್ ಮಾಡಿಬಿಟ್ಟು ಒಳಗಡೆ ಸುತ್ಕೊಂಡು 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 ಹೋಗ್ತಾರೆ. ಸುತ್ಕೊಂಡು ಅಲ್ಲಿ ಎಲ್ಲೆಂದರಲ್ಲಿ ಹೋಗಿ ಯಾವ ಸಂದಿ ಗೊಂದಿಲೆಲ್ಲ ಕರ್ಕೊಂಡು ಹೋಗ್ಬಿಟ್ಟು ಅವರು ಕರ್ಕೊಂಡೋಗಿ ಬಿಡ್ತಾರೆ ಅಲ್ಲಿ ನಮಗೆ ದೇವಸ್ಥಾನ ಹತ್ರ. ನಾವೇ ನಡ್ಕೊಂಡು ಹೋಗ್ತೀವಂದರೆ ನಾವು ಬಂದಿರೋ ಟೈಮಲ್ಲಂತೂ ಮಧ್ಯಾಹ್ನ ನಾವು ಬರೋಷ್ಟರಲ್ಲಿ ಒಂದು ಮೂರು ಗಂಟೆ ಟೈಮ್ ಆಗಿತ್ತು. ಮೂರು ಗಂಟೆಯಲ್ಲೂ ಕೂಡ ಏನು ಸಿಕ್ಕಾಪಟ್ಟೆ ಬಿಸಿಲು, ಕಾಲಂತೂ ನೆಲದಲ್ಲಿ ಇಳಿಯೋಕ್ಕೆ ಆಗ್ತಾಯಿದ್ದಿಲ್ಲ.
ಬೆಟ್ಟ ಪ್ರದಕ್ಷಿಣೆ ಮಾಡಬೇಕಂತ ಹೇಳ್ಬಿಟ್ಟು ನಾವು ಚಪ್ಪಲಿ ಕೂಡ ಹಾಕ್ಕೊಂಡು ಹೋಗಿಲ್ಲ, ಹಂಗೆ ಹೋಗಿದ್ವಿ. ಹಂಗಾಗಿ ಕಾಲಂತೂ ಸುಡ್ತಾನೆ ಇತ್ತು. ನಡ್ಕೊಂಡು ಹೋಗೋದಂತೂ ತುಂಬಾ ಕಷ್ಟ. ಇಲ್ಲಿಂದ ಬ ದೇವಸ್ಥಾನವರೆಗೂ ನಡ್ಕೊಂಡೋಗಿ ಮತ್ತೆ ಬೆಟ್ಟ ಬೇರೆ ಪ್ರದಕ್ಷಿಣೆ ಹಾಕಬೇಕು ಅಂದರೆ ತುಂಬಾ ಕಷ್ಟ ಆಗ್ತಾಯಿತ್ತು. ಅದಕ್ಕೋಸ್ಕರ ನಾವು ನೋಡೋಣ ಒಂದು ಸ್ವಲ್ಪ ಮುಂದೆ ಹೋಗಿ ಅಂತ ಅಂದ್ಕೊಂಡು ಹಂಗೆ ಬಂದ್ವಿ. ಅಷ್ಟರಲ್ಲಿ ಅಲ್ಲಿ ಪ್ರಸಾದ ಕೊಡ್ತಾಯಿದ್ರು ನೋಡಿ. ತುಂಬ ಟೊಮಾಟೊ ಬಾತ್ ಮತ್ತು ಅದಕ್ಕೆ ಸಾಂಬಾರು ಕೂಡ ಮಾಡಿದರು. ತುಂಬ ಅಂದರೆ ತುಂಬ ಚೆನ್ನಾಗಿ ಮಾಡಿದರು ಅಡುಗೆ. ಪ್ರಸಾದ ಅಂತೂ ತುಂಬ ಚೆನ್ನಾಗಿತ್ತು. ಎಷ್ಟೊತ್ತು ಹೇಳ್ಬೇಕಂದ್ರೆ ತುಂಬ ತೃಪ್ತಿಯಿಂದ ಬಡಿಸೋರಾಗಲಿ ಮಾಡೋರಾಗಲಿ ಅನ್ನದಾನ ಮಾಡೋರಾಗಲಿ ತುಂಬ ತೃಪ್ತಿಯಿಂದ ಮಾಡಿರ್ತಾರೆ. ಅದಕ್ಕೆ ಅಷ್ಟೊಂದು ಟೇಸ್ಟು ತುಂಬ ಹೊಟ್ಟೆ ತುಂಬಿತು. ಏನೋ ಒಂದು ಸ್ವಲ್ಪ ಎದೆ ಮೇಲೆ ನಿಂತ್ಕೊಳ್ಳೋದು, ಉರಿ ಆಗೋದು ಆ ಥರ ಏನೂ ಅನ್ನಿಸ್ಲೇ ಇಲ್ಲ. ತುಂಬ ಚೆನ್ನಾಗಿತ್ತು. ನಮಗಂತೂ ತುಂಬ ಇಷ್ಟ ಆಯಿತು. ಮತ್ತು ಅದೇ ಥರ ಒಂದು ಸ್ವಲ್ಪ ಮುಂದೆ ಬಂದ್ವಿ. ಬಂದ ಕೂಡಲೇ ಸರಿ ನಾವು ಇನ್ನು ದೇವಸ್ಥಾನಕ್ಕೆ ಹೋಗ್ಬೇಕಂದ್ರೆ ನಾವು ಯಾವಾಗಲೋ ಒಂದು ಟೈಮ್ ಹೋಗಿದ್ದಿದ್ದಷ್ಟೇ, ನಮಗೂ ಅಷ್ಟೊಂದು ಸರಿಯಾಗಿ ಗೊತ್ತಿದ್ದಿಲ್ಲ. ನಾವೆಲ್ಲೋ ಅಷ್ಟೊಂದು ಹತ್ತಿರ ಇರುತ್ತೆ ಅಂತ ನಾವು ಅಂದ್ಕೊಂಡು ಸ್ವಲ್ಪ ದೂರ ನಡ್ಕೊಂಬಂದ್ವಿ. ಆಮೇಲೆ ಗೊತ್ತಾಯ್ತು ನಮಗೆ, ಓ ಇದೆಲ್ಲ ದಾರಿ, ಇನ್ನೂ ಸ್ವಲ್ಪ ದೂರ ಹೋಗೋದು ಬೇಕು ಅಂತ ಹೇಳ್ಬಿಟ್ಟು ಆಟೋದಲ್ಲಿ ಕೂತ್ಕೊಂಡು ಆಟೋದಲ್ಲಿ ಬಂದ್ವಿ. ದೇವಸ್ಥಾನದ ಮುಂದೆ ಕಡೆ ಇಳ್ಕೊಂಡ್ವಿ. ನೋಡಿ ಇಲ್ಲಿ ಆಟೋ ಸ್ಟ್ಯಾಂಡ್ ಇದೆ. ಸ್ಟ್ಯಾಂಡ್ ಅಂತ ಹೇಳಿದ್ರೆ ಎಲ್ಲ ಅಲ್ಲೇ ಬಂದು ನಿಲ್ಲಿಸ್ಕೊತಾರೆ ಪಾಪ. ಏನು ಸಿಕ್ಕಾಪಟ್ಟೆ ಸಾವಿರಾರು ಆಟೋಗಳು. ಸುಮಾರು ನಾರ್ಮಲ್ ಟೈಮಲ್ಲಿ ಒಂದು ಎರಡು ಸಾ ಈ ಎರಡು ಸಾವಿರದಿಂದ ಮೂರು ಸಾವಿರ ಆಟೋದ ಆಟೋ ಕೆಲಸ ಮಾಡ್ತವಂತ ಇದ್ದಾರೆ ಈ ಕಡೆ ತಿರುವಣ್ಣಾಮಲೈಯಲ್ಲಿ. ಆದರೆ ಪೌರ್ಣಮಿ ದಿವಸ ಆರು ಆರು ಸಾವಿರ ಆಟೋವರೆಗೂ ಓಡ್ತಾ ಇರ್ತವಂತೆ. ಇದನ್ನು ನಾನು ಆಟೋವ್ರ ಹತ್ರ ಕೇಳಿದಾಗ ಅವ್ರು ಹೇಳಿದ್ದು ನನಗೆ. ಮತ್ತು ನೋಡಿ ನಾವು ಮತ್ತೆ ಹೋಗಿ ಬಂದ್ವಿ, ರಾಜಗೋಪುರ ಹತ್ರ ಹೋಗ್ತಾಯಿದ್ದೀವಿ. ನೋಡೋಣ, ದರ್ಶನ ಮಾಡೋಕ್ಕಾದ್ರೆ ಬೇಗ ದರ್ಶನ ಮಾಡಿಕೊಂಡು ಆಮೇಲೆ ಗಿರಿ ಪ್ರದಕ್ಷಿಣೆ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಹೋಗ್ತಾಯಿದ್ದೀವಿ. ಆದರೆ ನಾವು ಹೋಗಿದ್ದ ಟೈಮು ಏನೋ ಗೊತ್ತಿಲ್ಲ. ಏನಂದರೆ ನಾವು ಹೋಗಿದ್ದು, ನೀವು ಅಷ್ಟೇ ಏನಾದರೂ ದರ್ಶನ ಮಾಡಬೇಕು, ಫ್ರೀಯಾಗಿ ಬರಬೇಕು, ಫ್ರೀಯಾಗಿ ಬಂದು ಫ್ರೀಯಾಗಿ ಹೋಗಬೇಕು ಅನ್ನೋಂಗಿದ್ರೆ ನೀವು ಯಾವುದೇ ಕಾರಣಕ್ಕೂ ಪ್ರ ಪೌರ್ಣಮಿ ದಿವಸ ಮಾತ್ರ ಬರೋಕ್ಕೆ ಹೋಗಬೇಡಿ. ಪೌರ್ಣಮಿ ದಿವಸ ಯಾವುದೇ ಕಾರಣಕ್ಕೂ ನಮಗೆ ತುಂಬಾ ರಶ್ಶು, ಯಾವುದೇ ಕಾರಣಕ್ಕೂ ನಮಗೆ ಕ್ಲೀನಾಗಿ ದರ್ಶನ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಬಂದ್ವಿ, ಇಲ್ಲೆಲ್ಲಾದರೂ ಬಿಡ್ತಾರಾ, ದರ್ಶನಕ್ಕೆ ಹೋಗ್ಬೋದಾ ಅಂತ. ಯಾಕಂದರೆ ನಾವು ಹೊಸ್ತು ಬಂದಿದ್ದು, ನಾವು ಫಸ್ಟ್ ಯಾವಾಗಲೂ ಒನ್ ಟೈಮ್ ಬಂದಿದ್ವಿ. ಒನ್ ಟೈಮ್ ಬಂದರೆ ಅಷ್ಟೊಂದು ಕ್ಲಿಯರ್ ತುಂಬ ಗ್ಯಾಪ್ ಆಗಿರುತ್ತಲ್ಲ, ಹಂಗಾಗಿ ನಮಗೆ ಅಷ್ಟು ಕ್ಲಿಯರಾಗಿ ಗೊತ್ತಾಗಲಿಲ್ಲ ಯಾವ ಟೈಮ್ಗೆ ಏನು ಅಂತ. ಸರಿ ಅಂತೇಳ್ಬಿಟ್ಟು ಹೋಗಿ ಎಲ್ಲ ನೋಡಿದ್ವಿ. ಅಲ್ಲಿ ನೋಡಿದ್ರೆ ಒಳ್ಳೆ ಹತ್ತಕ್ಕತ್ತು ಪೆಂಡಲ್ ಹಾಕ್ತಾರಲ್ಲ ಉದ್ದಕ್ಕೆ, ಹಂಗೆ ಉದ್ದಕ್ಕೆ ಪೆಂಡಲ್ ಹಾಕಿ ನಿಲ್ಲಿಸ್ಬಿಟ್ಟಿದ್ದಾರೆ ಕ್ಯೂನ. ಸುಮಾರು ಹನುಮಂತನ ಬಾಲ ಹೋದಂಗೆ ಸುಮಾರು ದೂರಕ್ಕೆ ಹೋಗ್ಬಿಟ್ಟಿತ್ತು. ಅದನ್ನ ನೋಡ್ಬಿಟ್ಟು ನಮಗೆ ಭಯ ಆಗೋಯ್ತು. ಓ ಇದನ್ನ ಇನ್ನು ನಿಂತ್ಕೊಂಡು ಬಂದರೆ ನಾವು ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಪೊಲೀಸರು ಕೂಡ ಬ್ಯಾರಿಗೇಟ್ ಹಾಕ್ಬಿಟ್ಟು ಇಲ್ಲ ಇಲ್ಲ ಬಿಡೋಕ್ಕಾಗಲ್ಲ, ಬೆಳಗ್ಗೆ ಬನ್ನಿ ಬೆಳಗ್ಗೆ ಬನ್ನಿ ಅಂತ ಎಲ್ಲರಿಗೂ ಹೇಳಿ ಕಳಿಸ್ತಾಯಿದ್ರು. ಸರಿ ಅಂದ್ಬಿಟ್ಟು ನಾವು ಕೂಡ ಅದೇ ಥರ ಸರಿ ವಾಪಸ್ ಬಂದುಬಿಟ್ವಿ. ಸರಿ ಆಯಿತು, ಇನ್ನು ಲೇಟ್ ಮಾಡೋದು ಬೇಡ, ಬೆಟ್ಟ ಪ್ರದಕ್ಷಿಣೆ ಮಾಡೋಣ ಅಂತೇಳ್ಬಿಟ್ಟು ಸುಮಾರು ಒಂದು ನಾಲ್ಕು ಗಂಟೆ ಆಗಿತ್ತು. ನಾಲ್ಕು ಗಂಟೆ ಟೈಮ್ಗೆ ಸ್ಟಾರ್ಟ್ ಮಾಡೋಣ ಅಂತೇಳ್ಬಿಟ್ಟು ಬಂದು ಇಲ್ಲಿ ರಾಜಗೋಪುರ ಹತ್ರ ಬಂದು ಕರ್ಪೂರ ಹಚ್ಬಿಟ್ಟು ನಡೆಯೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಬನ್ನಿ ಈ ಸಾರಿ ನಡ್ಕೊಂಡು ಹೋಗೋಣ. ಹೋಗೋ ದಾರೀಲಿ ತುಂಬ ಸುಮಾರು ಅಷ್ಟಲಿಂಗಗಳಂತ ಇದೆಯಂತೆ. ಎಂಟು ಲಿಂಗ, ಹನ್ನೆರಡು ಲಿಂಗ ಏನೋ ಇದೆಯಂತೆ. ಅದರಲ್ಲಿ ಅಷ್ಟಲಿಂಗ ಅಂತ ಮಾತ್ರ ಅದನ್ನು ಮಾತ್ರ ಮುಖ್ಯವಾಗಿ ಎಂಟು ಲಿಂಗದ ಬಗ್ಗೆ ಮಾತ್ರ ಹೇಳ್ತಾರೆ. ಅದರಲ್ಲಿ ಈಗ ನೀವು ನೋಡ್ತಾ ಇರೋದು ನಾವು ಬಂದಿರೋಂಥದ್ದು ಮೊದಲನೇ ಲಿಂಗ, ಇದು ಇಂದ್ರಲಿಂಗ ಅಂತ ಹೇಳ್ತಾರೆ. ಈ ಅಷ್ಟಲಿಂಗಗಳನ್ನ ಈ ಬೆಟ್ಟ ಪ್ರದಕ್ಷಿಣೆ ಮಾಡುವಾಗ ಈ ಅಷ್ಟಲಿಂಗ ದರ್ಶನ ಮಾಡಿಕೊಂಡು ಪ್ರತಿಯೊಂದು ಲಿಂಗನೂ ದರ್ಶನ ಮಾಡ್ಕೊಂಡು ಹೋದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ನೋಡೋಣ, ಅಂದರೆ ಇಲ್ಲಿ ಬರ್ತಾ ಇರೋ ಜನ ನೋಡಿದ್ರೆ ನಮಗೆ ತುಂಬಾ ಆಶ್ಚರ್ಯ ಆಗುತ್ತೆ. ಏನು ಅಷ್ಟು ಜನ, ಲಕ್ಷಾಂತರ ಜನ ಲಕ್ಷಾಂತರ ಜನ ಪ ಪ್ರತಿಯೊಂದು ಪೌರ್ಣಮಿಗೂ ಬರ್ತಾರೆ ಅಂತಂದರೆ ಸುಮ್ಮನೆ ಯಾರು ಬರ್ತಾರೆ? ದೇವರು ಅಲ್ಲಿ ಒಂದು ಅಷ್ಟು ಶಕ್ತಿ ಇರುತ್ತೆ ದೇವರಿಗೆ. ನಾವು ಅವ್ರ ಮನಸ್ಸಲ್ಲಿ ಅಂದ್ಕೊಂಡಿದ್ದು ಅಂದ್ಕೊಂಡಿದ್ದು ಅಂತ ಹೇಳಿದ್ರೆ ಬರೀ ಏನೆಲ್ಲ ದುಡ್ಡು ಕಾಸಿಗೆ ಹೋಗಲ್ಲ, ಆರೋಗ್ಯ ವಿಷಯ ಇರುತ್ತೆ. ಕೆಲವ್ರಿಗೆ ಸ ಮನೆಯಲ್ಲಿ ಸಂಕಟ, ದುಡ್ಡು ಒಂದೇ ಕ ಲೈಫಲ್ಲಿ ಪ್ರಾಬ್ಲಮ್ ಅಲ್ಲ, ದುಡ್ಡು ಒಂದು ಸ್ವಲ್ಪ ಪ್ರಾಬ್ಲಮ್ಮೇ, ಬಟ್ ಅಂಥ ದೊಡ್ಡ ದೊಡ್ಡ ಪ್ರಾಬ್ಲಮ್ ಏನು ದುಡ್ಡಲ್ಲ. ದುಡ್ಡಿಗಿಂತ ದೊಡ್ಡ ದೊಡ್ಡ ಪ್ರಾಬ್ಲಮ್ ಮನುಷ್ಯನಿಗೆ ತುಂಬಾ ಇದೆ. ಅಂಥ ಪ್ರಾಬ್ಲಮ್ಸ್ ಇರ್ತವೆ ಮನುಷ್ಯನ ನೆಮ್ಮದಿ, ಶಾಂತಿ, ಎಷ್ಟೆಷ್ಟೋ ಕಷ್ಟಗಳಿರ್ತವೆ ಕೆಲವೊಬ್ಬರಿಗೆ. ಅವ್ರು ಒಬ್ಬೊಬ್ಬರು ಒಂದೊಂದು ಥರ ಕೇಳ್ಕೊಂಬರ್ತಾರೆ. ಒಬ್ಬರು ಸುಮ್ಮನೆ ಜಾಲಿಯಾಗಿ ಬಂದು ಒಂದು ಓಡ್ ನೋಡ್ಕೊಂಡು ಓಡಾಡ್ಕೊಂಡು ಹೋಗೋಣ ಅಂತಲೂ ಬಂದಿರೋರು ಇರ್ತಾರೇನೋ, ನಮಗೆ ಗೊತ್ತಿಲ್ಲ. ಆದರೆ ಸುಮಾರು ಜನ ಸ ಲಕ್ಷಾಂತರ ಜನ ಚಿಕ್ಕ ಚಿಕ್ಕ ಮಕ್ಕಳನ್ನು ಕೂಡ ತಗೋ ಎತ್ಕೊಂಡು ಎತ್ ಕೈಯಲ್ಲಿ ಎತ್ಕೊಂಬಂದಿರ್ತಾರೆ. ಸರಿ, ನಾವು ಗಿರಿ ಪ್ರದಕ್ಷಿಣೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಮತ್ತು ಈ ನೋಡಿದ್ರೆ ನೀವು ಇಲ್ಲಿ ಸುಮಾರು ದೇವಸ್ಥಾನಗಳು, ಅಂದರೆ ಅಷ್ಟಿಷ್ಟು ಅಂತ ಹೇಳೋಕ್ಕಾಗಲ್ಲ. ಅಲ್ಲಿ ಎಷ್ಟು ದೇವಸ್ಥಾನ ಇದೆ ಅಂತಂದ್ಬಿಟ್ಟು ನಾವಂತೂ ವಿಡಿಯೋ ಮಾಡೋಕ್ಕಾಗಲ್ಲ. ಅದನ್ನು ಯಾರಾದರೂ ವಿಡಿಯೋ ಮಾಡಿದಾರೋ ಇಲ್ವೋ ಏನೋ ನಮಗಂತೂ ಸರಿಯಾಗಿ ಗೊತ್ತಿಲ್ಲ. ಎಲ್ಲಿ ನೋಡಿದ್ರು ಈ ಸಿಟಿ ಒಳಗಡೆ ಬಿಟ್ಬಿಟ್ಟು ಒಂದು ಸ್ವಲ್ಪ ಬೆಟ್ಟದ ಸೈಡಲ್ಲಿ ಅಂಚಲ್ಲಿ ಬೆಟ್ಟ ಸೈಡಲ್ಲಿ ಹೋಗ್ತಾ ಇದ್ದರೆ ಒಂದು ಸ್ವಲ್ಪ ಸ್ವಲ್ಪ ದೂರಕ್ಕೂ ದೇವಸ್ಥಾನಗಳು ಕೆಲವೊಂದೆಲ್ಲ ಮುಚ್ಕೊಂಡಿದ್ದಾವೆ. ಕೆಲವೊಂದು ತುಂಬ ದೊಡ್ಡ ದೊಡ್ಡ ಕೊಳ ಕೊಳಗಳಿದ್ದಾವೆ, ಕಲ್ಯಾಣಿಗಳು. ಅದೇ ಥರ ನಾವು ಬೆಟ್ಟ ಬೆಟ್ಟನ ಶಿವ ಅಂತ ಹೇಳ್ಕೊಂಡು ಎಲ್ಲ ಪ್ರದಕ್ಷಿಣೆ ಮಾಡ್ತಾರೆ. ಆ ಬೆಟ್ಟ ಸಾಕ್ಷಾತ್ ಪರಸ್ ಪರಮೇಶ್ವರನೇ ಕೂತ್ಕೊಂಡಿದ್ದಾನೆ. ಆ ಬೆಟ್ಟ ಬೆಟ್ಟದ ಥರ ಕಾಣ್ತಾ ಇದೆ ನಮಗಷ್ಟೇ, ಅದು ದೇವರು ಅಂತ ಅಂದ್ಕೊಂಡು ನಾವು ಪ್ರದಕ್ಷಿಣೆ ಮಾಡ್ತಾ ಇರ್ತೀರಿ. ಆದರೆ ನಾವು ಪ್ರದಕ್ಷಿಣೆ ಮಾಡಬೇಕಾದ್ರೆ ನಮಗೆ ತುಂಬಾ ಒಂದು ಮನುಷ್ಯನಿಗೆ ನಮ್ಮ ಮನಸ್ಸಲ್ಲಿ ನಾನು ಆಸೆ ಅನ್ನೋದೆಲ್ಲ ತುಂಬಾ ಆಳವಾಗಿ ಕೂತ್ಕೊಂಡ್ಬಿಟ್ಟಿರುತ್ತೆ. ನಾನು ಹಂಗಿರ್ಬೇಕು, ಹಿಂಗಿರ್ಬೇಕು, ನನಗೆ ಅಷ್ಟು ದುಡ್ಡು ಬೇಕು, ಇಷ್ಟು ದುಡ್ಡು ಬೇಕು, ಅಷ್ಟು ಜಮೀನು ಬೇಕು, ನಾನು ಆ ಥರ ಇರಬೇಕು ಅಂತ ಮನುಷ್ಯ ಮನ್ಸಲ್ಲಿ ತುಂಬಾ ಇದು ಅಂದ್ಕೊಂಡಿರ್ತಾನೆ. ಆದರೆ ಆ ಬೆಟ್ಟನೆಲ್ಲ ಪ್ರದಕ್ಷಿಣೆ ಮಾಡಬೇಕಾದ್ರೆ ಕ ಗಂಭೀರವಾಗಿ ಗಮ್ ನೋಡಿ ಇದು ಇನ್ನೂ ಸ್ವಲ್ಪ ಮುಂದೆ ಬಂದಿದ್ದೀವಿ. ಬೆ ಗಂಭೀರವಾಗಿ ನಾವು ಮನಸ್ಸಲ್ಲಿ ಅದನ್ನೆಲ್ಲ ನೋಡಿಕೊಂಡು ಯೋಚನೆ ಮಾಡ್ಕೊಂಡು ಹೋದರೆ ಮನುಷ್ಯ ನೋಡಿ ಇಷ್ಟೇ ಜೀವನ ಅಂತ ಅನಿಸೋ ಥರ ಕೂಡ ನಮಗೆ ಇಲ್ಲಿ ಕೆಲವೊಂದು ಸನ್ನಿವೇಶಗಳಿರ್ತವೆ. ಅವೆಲ್ಲ ಏನಂತ ಹೇಳಿದ್ರೆ ನಾವು ಬೆಟ್ಟ ಶಿವ ಬೆಟ್ಟ ಅನ್ಕೇಳಿ ಅಂತ ಹೇಳ್ಕೊಂಡು ನಾವು ಪ್ರದಕ್ಷಿಣೆ ಮಾಡ್ತಾ ಇರ್ತೀವಿ. ಅದೇ ಥರ ನಮಗೆ ಒಂದು ಸ್ವಲ್ಪ ದೂರಕ್ಕೆ ಒಂದು ಸ್ವಲ್ಪ ದೂರ ನಮಗೆ ತುಂಬ ಮಶಾಣನೂ ಸಿಗುತ್ತೆ. ಸುಮಾರು ಒಂದು ಒಂದು ಒಂದೂವರೆ ಕಿಲೋಮೀಟ್ರ್ ದೂರದಲ್ಲಿ ದೂರ ಕೂಡ ನಾವು ಮಶಾಣನೂ ಸೇರಿಸಿ ಸುತ್ಕೊಂಡು ಹೋಗ್ತಾ ಇರ್ತೀವಿ. ಅದನ್ನೆಲ್ಲ ನೋಡ್ತಾ ಇದ್ದರೆ ನಮ್ಮದು ಜೀವನ ಇಷ್ಟೇ ಅಲ್ವಾ, ಯಾಕೆ ನಾವು ತುಂಬ ಏನು ಇಷ್ಟೊಂದು ಕನಸು ಕಟ್ಕೊಂಡು, ಕನಸು ಕಟ್ಟೋದು ಆಸೆ ಪಡೋದು ತಪ್ಪಲ್ಲ, ಆದರೆ ಅತಿಯಾದ ಆಸೆ ಅತಿಯಾದ ಕನಸು ಕಟ್ಕೊಂಡು ಬೇರೆ ಒಬ್ರಿಗೆ ಮೋಸ ಮಾಡಬೇಕು ಅಂತ ಅಂದ್ಕೊಂಡು ಮನಸ್ಥಿತಿಯಲ್ಲಿ ಏನಾದರೂ ನಮ್ಮ ಮನಸ್ಸಲ್ಲಿ ಏನಾದರೂ ಒಂಚೂರು ಇದ್ದರೂ ಕೂಡ ಇದನ್ನೆಲ್ಲ ನೋಡ್ಕೊಂಡು ಹೋದರೆ ಒಂದು ಸ್ವಲ್ಪ ಇದೆಲ್ಲ ನಮಗೆ ಬೇಕಾ ಅಂತ ಅನಿಸುತ್ತೆ. ಅದು ಅಲ್ಲದೆ ಅಲ್ಲಿ ತುಂಬ ಜನ ಸಾಧುಗಳು ಅದೇ ಥರ ಸಾಧುಗಳನ್ನ ಬಿಟ್ಟು ಅದೇ ಅಲ್ಲಿ ಅವ್ರ ಪಾಡಿಗೆ ಅವ್ರು ಮಲ್ಕೊತಾರೆ. ಅದು ಎಲ್ಲಿ ತಿಂತಾರೋ ಅದು ಏನು ಮಾಡ್ತಾರೋ ಒಂದು ಗೊತ್ತಿಲ್ಲ. ಸುಮಾರು ಹೋಗ್ತಾ ಇದ್ದರೆ ದಾರಿ ಸಹ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಬರೀ ಸಾಧುಗಳೇ ಇರ್ತಾರೆ. ಅದು ಅಲ್ಲದೆ ಸುಮಾರು ಜನ ಚಿಕ್ಕ ಚಿಕ್ಕ ಮಕ್ಕಳು, ವಯಸ್ಸಾದವರು, ತುಂಬ ಜನ ಕಣ್ಣಿಲ್ಲದೆ ಇರೋರು, ಅರ್ಧ ಕಾಲಿರೋರು, ಅಂಗವಿಕಲರು, ಸಿಕ್ಕಾಪಟ್ಟೆ ತುಂಬ ಜನ ಭಿಕ್ಷೆ ಬೇಡ್ತಾ ಇರ್ತಾರೆ. ಅಂಥವ್ರನ್ನೆಲ್ಲ ನೋಡಿದ್ರೆ ಅಂತೂ ಅಯ್ಯೋ ನಮ್ಮ ಜೀವನ ಎಷ್ಟು ಮೇಲಲ್ಲ, ನಾವು ಏನೂ ಇಲ್ಲ ಏನೂ ಇಲ್ಲ, ನಮಗೆ ಆ ಕಷ್ಟ ಈ ಕಷ್ಟ ಅಂತ ದೇವ್ರ ಹತ್ರ ನನ್ಗೆ ಆ ಕಷ್ಟ ಇದೆಯಪ್ಪ ಈ ಕಷ್ಟ ಇದೆಯಪ್ಪ, ನನಗೆ ದುಡ್ಡಿಲ್ಲ, ನನ್ಗೆ ಅಷ್ಟು ದುಡ್ಡಿಲ್ಲ ಇಷ್ಟು ದುಡ್ಡಿಲ್ಲ, ನನ್ಗೆ ಒಂದೇ ಮನೆ ಇದೆ ಎರಡೇ ಮನೆ ಇದೆ, ನೀನು ನಾಲ್ಕು ಮನೆ ಕಟ್ಟಬೇಕು ಅಂತ ಎಷ್ಟೋ ಜನ ಮನಸ್ಸಲ್ಲಿ ನಾವು ಅನ್ಕೊತಾ ಇರ್ತೀವಿ. ನನಗೂ ಸೇರಿಸಿನೇ ಹೇಳ್ಕೊತಾ ಇದ್ದೀನಿ. ಆದರೆ ಅಲ್ಲಿ ಅದನ್ನೆಲ್ಲ ಹೋಗಿ ನೋಡಿದಾಗ ನಮ್ಮ ಮನಸ್ಸು ತುಂಬಾ ನಿರಾಳ ಆಗ್ಬಿಡುತ್ತೆ ನಮಗೆ. ಅಯ್ಯೋ ನಾವು ಎಷ್ಟೋ ನಾವು ಇಲ್ಲಿ ಬಂದು ಒಂದು ದೇವ್ರನ್ನ ನೋಡಿ ನೋಡ್ಕೊಂಡು ಹೋಗೋಷ್ಟು ನಮಗೆ ಶಕ್ತಿ ಅದು ಇದೆಯಲ್ಲ, ಅದು ಇಲ್ಲದೆ ಇರೋರು ಎಷ್ಟೋ ಜನ ಇದ್ದಾರಲ್ಲ ಇದು ಈ ಭೂಮಿ ಮೇಲೆ ಅಂತ ಹೇಳ್ಬಿಟ್ಟು ನಮಗದು ಕೂಡ ಒಂದು ಸ್ವಲ್ಪ ಮನಸ್ಸಿಗೆ ಸ್ವಲ್ಪ ನೆಮ್ಮದಿ ನೆಮ್ಮದಿ ಕೊಡುತ್ತೆ. ಯಾಕಂದರೆ ಇನ್ನೊಬ್ರನ್ನ ಇನ್ನೊಬ್ರು ಚೆನ್ನಾಗಿರೋದನ್ನ ನೋಡಿ ಹೊಟ್ಟೆ ಕಿಚ್ಚು ಪಡೋ ನಾವು ಅಂಥ ವ್ಯಕ್ತಿಗಳನ್ನ ಅಂಥ ಕಷ್ಟದಲ್ಲಿರೋರ್ನೆಲ್ಲ ನೋಡಿದ್ರೆ ನಮಗೆ ನಾವೇ ಸಮಾಧಾನ ಮಾ ಮನಸ್ಸಲ್ಲಿ ಆಗುತ್ತೆ. ಅದೇ ಥರ ನೋಡಿ ಸುಮಾರು ಲಕ್ಷಾಂತರ ಜನ ಬಂದಿದ್ದಾರೆ. ಎಷ್ಟು ಉದ್ದಕ್ಕೂ ನೋಡಿದ್ರೂ ಜನ ಒಳ್ಳೆ ಸಮುದ್ರ ಆದ ಅಲೆ ಹೆಂಗೆ ಬರ್ತಾ ಇರುತ್ತೆ, ಆ ಅಲೆ ಬರ್ತಾ ಬರುತ್ತೆ ಮತ್ತೆ ಒಳಗಡೆ ಹೋಗುತ್ತೆ, ಮತ್ತೆ ಅಲೆ ಬರ್ತಾ ಇರುತ್ತೆ. ಹಂಗೆ ಎಷ್ಟು ಜನ ಸುಮಾರು ಲಕ್ಷಾಂತರ ಜನ. ನಾನು ಅವ್ರನ್ನ ಆಟೋದವ್ರಲ್ಲಿ ಬರಬೇಕಾದ್ರೆ ಅವ್ರನ್ನ ಕೇಳಿದೆ ನಾನು, ಸುಮಾರು ಎಷ್ಟು ಜನ ಬರ್ಬೋದು ದೈವ ತಿರುವಣ್ಣಾಮಲೈಗೆ ಪೌರ್ಣಮಿ ಟೈಮಲ್ಲಿ ಅಂತ ಕೇಳಿದಾಗ ಅವ್ರು ಹೇಳಿದ್ರು ಮಿನಿಮಮ್ ಹತ್ತು ಲಕ್ಷ ಮೇಲೇ, ಹತ್ತು ಲಕ್ಷ ಜನ ಬರ್ತಾರೆ ಅಂತ ಹೇಳಿದ್ರು. ನನಗಂತೂ ತುಂಬಾ ಶಾಕ್ ಆಯಿತು, ಹೌದಾ ಅಷ್ಟೊಂದು ಜನ ಬರ್ತಾರಾ ಅಂದರೆ. ಅದು ಇಲ್ಲಿವರೆಗೂ ಇವತ್ತು ನಾವು ಹೋಗಿದ್ದು ನಾಲ್ಕು ಗಂಟೆ ಟೈಮಲ್ಲಲ್ವ, ಇಲ್ಲಿವರೆಗೂ ಸುಮಾರು ಒಂದು ಅರ್ಧ ಭಾಗ ಜನ ಕೂಡ ಬಂದಿರೋದಿಲ್ಲ. ಈಗ ನಾಲ್ಕು ಗಂಟೆ ಮೇಲೆ ಒಂದೇ ಸಾರಿ ಬರ್ತಾರೆ ಇನ್ನರ್ಧ ಭಾಗ ಜನ. ನಾಳೆ ಬೆಳಗ್ಗೆ ಒಂದು ಎಂಟು ಒಂಬತ್ತು ಗಂಟೆವರೆಗೂ ಯಾವುದೇ ಕಾರಣಕ್ಕೂ ಬಸ್ಸುಗಳು ಒಳಗಡೆ ಸಿಟಿ ಒಳಗಡೆ ಹೋಗೋದೇ ಇಲ್ಲ, ಹೊರ್ಗಡೆನೇ ಜನ ಎಲ್ಲ ಬಂದು ಆಚೆ ಹೋದ್ಮೇಲೆ ಯಾವುದೇ ಬಸ್ಸುಗಳು ಅಂತ ಹೇಳಿದ್ರು. ಮತ್ತು ಯಾವಾಗಲೂ ಇದೇ ಥರ ಇರ್ತಾರಾ ಜನ ಅಂತ ಕೇಳಿದ್ದಕ್ಕೆ ಯಾವಾಗಲೂ ಇರಲ್ಲ, ಪೌರ್ಣಮಿ ಅಂದರೆ ಯಾವಾಗ ಯಾವ ಪೌರ್ಣಮಿಗೂ ಇದೇ ಥರ ಇರ್ತಾರೆ. ಮತ್ತು ನಾರ್ಮಲ್ ದಿನಗಳಲ್ಲಿ ಸುತ್ತಾ ಇರ್ತಾರೆ, ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಆದರೆ ಪ್ರದಕ್ಷಿಣೆ ಅಂತೂ ಯಾವತ್ತೂ ನಡೀತಾನೆ ಇರುತ್ತೆ, ಯಾವತ್ತೂ ನಿಲ್ಲೋದಿಲ್ಲ. ಒಬ್ಬರೋ ಇಬ್ಬರು ಆದ್ರೂ ಹೋಗ್ತಾ ಇರ್ತಾರೆ, ಅವ್ರ ಪಾಡಿಗೆ ಅವ್ರು ಸುತ್ತಾ ಇರ್ತಾರೆ ಅಂತ ಹೇಳ್ತಾರೆ. ನಿಮ್ಗೇನಾದರೂ ತಿರುವಣ್ಣಾಮಲೈಗೆ ಬೆಟ್ಟ ಪ್ರದಕ್ಷಿಣೆ ಮಾಡಬೇಕು ಅಂತ ಅದು ಇದ್ದರೆ ನೀವು ಯಾವಾಗ ಬೇಕಾದರೂ ಬಂದು ಪ್ರದಕ್ಷಿಣೆ ಮಾಡ್ಬೋದು. ಆದರೆ ನಾನು ದರ್ಶನ ಮಾಡಬೇಕು ಮತ್ತು ಸ್ವಲ್ಪ ಫ್ರೀಯಾಗಿ ಓಡಾಡಬೇಕು, ಫ್ರೀಯಾಗಿ ಓಡಾಡಿಕೊಂಡು ದರ್ಶನ ಎಲ್ಲ ಮುಗಿಸ್ಕೊಂಡು ಆರಾಮಾಗಿ ಹೋಗಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಏನಾದರೂ ಇದ್ದರೆ ನೀವು ಯಾವುದೇ ಕಾರಣಕ್ಕೂ ಪೌರ್ಣಮಿಗೆ ಬಂದರೆ ನಿಮ್ಗೆ ವರ್ಕೌಟ್ ಆಗೋಲ್ಲ. ಮತ್ತು ನೋಡಿ, ಪ್ರಸಾದ ತುಂಬ ಕಡೆ ಕೊಡ್ತಾರೆ. ಆ ಪ್ರಸಾದನೆಲ್ಲ ಈಸ್ಕೊಂಡು ಸುಮಾರು ಜನ ತುಂಬ ಇದು ನಾನೊಂದು ಸ್ವಲ್ಪ ವೀಡಿಯೋ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ಟರೆ ಸುಮಾರು ಕಡೆ ಸುಮಾರು ವೇಸ್ಟ್ ಮಾಡ್ತಾರೆ ಊಟನಂತೂ. ಹೇಳ್ಬೇಕಂದ್ರೆ ನಾವು ಎಷ್ಟೇ ಏನೇ ಎಷ್ಟೇ ಕಷ್ಟಬಿಟ್ಟರು, ಏನೇ ಸಂಪಾದನೆ ಮಾಡಿದ್ರು, ಎಷ್ಟೇ ಚಿನ್ನ ಒಡವೆ ಬಂಗಾರ ಏನೇ ತಗೊಂಡ್ರು ನಮ್ಮ ಕೈಯಲ್ಲಿ ನಾ ಅಂದರೆ ನಮ್ಗೆ ತೃಪ್ತಿ ಕೊಡೋದಂದರೆ ಊಟ ಒಂದೇ, ಅನ್ನ ಒಂದೇ. ನಮಗೆ ಹೊಟ್ಟೆ ಹಸಿವಾಗ ಒಂದು ಕೆ ಜಿ ಚಿನ್ನ ಎತ್ತಿ ಮೇಲೆ ಹಾಕೊಂಬಿಟ್ರೆ ನಮಗೆ ಏನೂ ಆಗಲ್ಲ. ಅದೇ ಒಂದು ತುತ್ತು ಅನ್ನ ತಿಂದರೆ ಮನಸ್ಸಿಗೆ ಎಷ್ಟೋ ನೆಮ್ಮದಿ ಆಗುತ್ತೆ, ದೇಹನೂ ಎಷ್ಟೋ ಚೇತರಿಸ್ಕೊಳ್ಳುತ್ತೆ.